ಆ್ಯಂಡ್ ಈ ಟೈಮಲ್ಲಿ ನಮ್ಗೆ ನಾರ್ತ್ ಕರ್ನಾಟಕ ಹೋಗ್ತಾ ಇರುತ್ತಲ್ಲ ವಾಯುವ್ಯ ಗಾಡಿಗಳು, ಇಲ್ಲ ಕಲ್ಯಾಣ ಕರ್ನಾಟಕ ಕಮ್ಮಿ ಇರುತ್ತೆ. ಯಾಕಂದರೆ ಎಲ್ಲ ಬೆಳಗ್ಗೆನೇ ಹೋಗಿರುತ್ತೆ ತುಂಬ ಗಾಡಿಗಳು. Lakshmeshwar side, Saundatti side, Hubli side. And ಬಸ್ಗಳಿಗೆ ಕಮ್ಮಿ ಆ್ಯಕ್ಚುಲಿ. ಮತ್ತು ಸಾಯಂಕಾಲ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ. BC road depot ಅವ್ರು ಆಪ್ರೇಟ್ ಮಾಡ್ತಾ ಇರೋದು. BC road to Bengaluru, BC road Mangaluru ಬಂದಿದೆ. ಮಂಗಳೂರು Bengaluru ಆಪ್ರೇಟ್ ಆಗ್ತಾ ಇರೋದು. Mangaluru, BC road, Sakleshpur, Hassan, Channarayapatna, Kunigal, Bengaluru. Eicher bus 11:30ಗೆ ಬಿಡುತ್ತೆ ಅನ್ಕೊತೀನಿ. ಮಂಗಳೂರು ಧರ್ಮಸ್ಥಳ ಗಾಡಿ, ಮಂಗಳೂರು ಬೆಳ್ತಂಗಡಿ ಧರ್ಮಸ್ಥಳ. ಆ್ಯಂಡ್ ಈ ಬಸ್ ಬಂದ್ಬಿಟ್ಟು ಮಡಿಕೇರಿಗೆ, ಮಂಗಳೂರು ಟು ಮಡಿಕೇರಿ, ಸಂಪಾಜೆ ಘಾಟು. ಇದು ಶಿರಾಡಿ ಘಾಟು, ಇದು ಸಂಪಾಜೆ ಘಾಟು. ಮಡಿಕೇರಿ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಮಂಗಳೂರು, ಪುತ್ತೂರು, ಸುಳ್ಯ, ಸಂಪಾಜೆ, ಮಡಿಕೇರಿ. ಇದು Bengaluru ಗಾಡಿ, ವೋಲ್ವೋ ಬೈ ಆಕ್ಸೆಲ್ ಗಾಡಿ ಇದು. Mangaluru to Chikkamagaluru, Mangaluru BC road, Belthangady, Ujire, Charmadi Ghat ಮೇಲೆ ಹೋಗುತ್ತೆ. Charmadi Ghat, ಮೂಡಿಗೆರೆ, ಮೂಡಿಗೆರೆ, ಚಿಕ್ಕಮಗಳೂರು, ಕಡೂರುವರೆಗೂ ಹೋಗುತ್ತೆ. ಚಿಕ್ಕಮಗಳೂರು ಕಡೂರುವರೆಗೂ. ಚಿಕ್ಕಮಗಳೂರು ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಬೈ ಆಕ್ಸೆಲ್ ಗಾಡಿ ಇದು, ಮಲ್ಟಿ ಆಕ್ಸೆಲ್ ಅಲ್ಲ. ಸಂಪಾಜೆ ಘಾಟ್ ಮೇಲೆ ಇರುತ್ತೆ ಪಕ್ಕ. ಮಂಗಳೂರು ಸೆಕೆಂಡ್ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಮಂಗಳೂರು ಟು Bengaluru ವಯ ಸಂಪಾಜೆ ಘಾಟ್ ಇದು. ಮಂಗಳೂರು, ಪುತ್ತೂರು, ಸುಳ್ಯ, ಮಡಿಕೇರಿ, ಕುಶಾಲನಗರ, ಹುಣಸೂರು, Mysuru, Bengaluru ಎಕ್ಸ್ಪ್ರೆಸ್ ವೇ ಮೇಲೆ ಹೋಗ್ಬಿಡುತ್ತೆ Mysuru ಇಂದ. ಹೊರಡ್ತಿದೆ 11:25ಗೆ ಮಂಗಳೂರು ಟು ಕಡೂರು ಗಾಡಿ. Charmadi Ghat ಮೇಲೆ ಹೋಗೋರು ಈ ಗಾಡಿಯಲ್ಲಿ ಹೋಗ್ಬೋದು. ಇದು ಮಂಗಳೂರು ಧರ್ಮಸ್ಥಳ ಗಾಡಿ. ಆ್ಯಂಡ್ ಧರ್ಮಸ್ಥಳಗೆ ಮಂಗಳೂರಿಂದ ನಿಮಗೆ ಈ ಬಸ್ ಸ್ಟ್ಯಾಂಡ್ಗಿಂತ ಸ್ಟೇಟ್ ಬ್ಯಾಂಕಲ್ಲಿ ತುಂಬ ಸಿಗುತ್ತೆ. ಸ್ಟೇಟ್ ಬ್ಯಾಂಕ್ ಅಂತ ಇದೆ ಬಸ್ ಸ್ಟ್ಯಾಂಡ್ ಇನ್ನೊಂದು, ಅಲ್ಲಿಂದ ತುಂಬ ತುಂಬ ಗಾಡಿಗಳು ಆಪ್ರೇಟ್ ಆಗುತ್ತೆ ಗೌರ್ಮೆಂಟು. ಇಲ್ಲಿ ಕಮ್ಮಿ ಆ್ಯಕ್ಚುಲಿ, ಸೆಂಟ್ರಲ್ ಬಸ್ ಸ್ಟ್ಯಾಂಡಿಗೆ ಬರೋದು ಕಮ್ಮಿ. Mangaluru BC road, Madantyar, Guruvayanakere, Belthangady, Ujire, Dharmasthala. Mangaluru third depot ಅವ್ರು ಆಪ್ರೇಟ್ ಮಾಡ್ತಾರೆ ಗ್ರಾಮಾಂತರ ಸಾರಿಗೆ. ಇದು BC road. May be ಇದು Bengaluru ಮಂಗಳೂರು ಗಾಡಿ ಇರಬೇಕು. BC road depot ಅವ್ರದ್ದು ಡಿಪೋ ಹೋಗ್ತಿದೆ ಅನ್ಕೊತೀನಿ. ಪುತ್ತೂರು ಡಿವಿಷನ್ ಬರೋದು. Mangaluru to Adyar Padavu via Kankanady, Padil, Kannur, Sahyadri college, Srinivas college, export college. And Mangaluru ನಿಮ್ಗೆ ಗೊತ್ತಲ್ಲ, ಹಾಸ್ಪಿಟಲ್ಗೂ ಕರೆಕ್ಟು ಮತ್ತು ತುಂಬ ಕಾಲೇಜಸ್ಗೂ ತುಂಬ ಇದೆ ಅಂತ. ಇವೆಲ್ಲ ಕಾಸರಗೋಡು ಗಾಡಿಗಳು, ಕೇರಳ ಗಾಡಿಗಳು ಕಾಸರಗೋಡು. ಅಬ್ಸರ್ವ್ ಮಾಡಿ, ಯಾವ ಕರ್ನಾಟಕ ಗಾಡಿಗಳು ಕಾಸರಗೋಡಲ್ಲಿ ಲೈನಾಗಿರುತ್ತೆ, ಕೇರಳ ಗಾಡಿಗಳಿರಲ್ಲ. ಯಾವ ಕೇರಳ ಗಾಡಿಗಳು ಲೈನಾಗಿರುತ್ತೆ, ಕರ್ನಾಟಕ ಗಾಡಿಗಳಿರಲ್ಲ. ಲೈಕ್ ಒಳ್ಳೆ ಬ್ಯಾಚ್ ಸಿಸ್ಟಮ್ ಥರ ಇರುತ್ತೆ ಇದು. ಲೈಕ್ ಈ ಗಾಡಿಗಳು ಒಂದೊಂದೇ ಹೋದರೆ ಆ ಗಾಡಿಗಳು ಆ ಕಡೆಯಿಂದ ಬಿಡ್ತಾ ಇರುತ್ತೆ. ಈಗ ತಿಂಡಿ ತಿಂದಿದೆ 11:30ಗೆ ನೋಡಿ.
ಮಂಗಳೂರು Bengaluru ಗಾಡಿ, ಅವಾಗಲೇ ಮಡಿಕೇರಿ ಗಾಡಿ ಇತ್ತು, ಈಗ ಮಂಗಳೂರು Bengaluru ಗಾಡಿ ವಯ Mysuru. ಇದು ಅಷ್ಟೇ ವಯ ಸಂಪಾಜೆ ಘಾಟ್ ಮೇಲೆ ಹೋಗುತ್ತೆ. ಈ ವೋಲ್ವೋ ಹೇಗೆ ಹೋಗುತ್ತಲ್ಲ ಅದೇ ರೂಟೆ. ಮಂಗಳೂರು, ಪುತ್ತೂರು, ಸುಳ್ಯ, ಸಂಪಾಜೆ ಘಾಟು, Mysuru, ಸಾರಿ ಮಡಿಕೇರಿ, ಕುಶಾಲನಗರ, ಹುಣಸೂರು, Mysuru, Bengaluru. ಮಂಗಳೂರು ಥರ್ಡ್ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. 11:40 ಆಗಿದೆ ಟೈಮು, ಪ್ಲ್ಯಾಟ್ಫಾರ್ಮಿಗೆ ಬಂದಿದೆ. ಇದಾದಿದು ಹಾಸನ್ ಮಂಗಳೂರು ಗಾಡಿ. ಓ, ಈ ಗಾಡಿನಾ ನೋಡಿ, ಇದು ಮಂಗಳೂರು ಯೂನಿಕ್ ಗಾಡಿ ಇದು. ಈವ್ನಿಂಗ್ ರೀಚ್ ಆಗುತ್ತೆ ಹಾಸನ್, ನಾನು ನೋಡಿದ್ದೀನಿ. ಹಾಸನ್ ಸೆಕೆಂಡ್ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಮಂಗಳೂರಿಂದ ಹಾಸನ್ಗೆ ಎಲ್ಲ ಬಸ್ಗಳು, Bengaluru ಗಾಡಿಗಳು ಇವೆಲ್ಲ ಹೋಗುತ್ತಲ್ಲ, ಈ ಎಲ್ಲ ಗಾಡಿಗಳು ಮಂಗಳೂರು, BC road, Sakleshpur, Hassan ಹಿಂಗೆ ಹೋಗುತ್ತೆ. ಇದು ಒಂದು ನೋಡಿ ಸ್ಪೆಷಲ್, ಇದು ಮಂಗಳೂರು, BC road, Belthangady ಈ ರೂಟ್ ಮೇಲೆ ಹೋಗುತ್ತೆ. ಉಜಿರೆ, Charmadi Ghat, ಮೂಡಿಗೆರೆ ಆ ರೂಟಲ್ಲಿ ಹೋಗುತ್ತೆ. ಮೂಡಿಗೆರೆ ಹಾಸನ್, ಮೂಡಿಗೆರೆ ಬೇಲೂರು ಹಾಸನ್. ಯುನೀಕ್ ಗಾಡಿ ನೋಡಿ ಇದು. ಹಾಸನ್ ಸೆಕೆಂಡ್ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಮೇ ಬಿ 12, 12:30ಗೆ ಬಿಡ್ಬೋದು ಅನ್ಕೊತೀನಿ ಮಂಗಳೂರನ್ನ. ಏನೂ ಹೋಗೇ ಇಲ್ಲ Bengaluru ಗಾಡಿ ಹಾಸನ್ ಮೇಲೆ ಹೋಗೋದು. ಬೆಳಗಾವಿ ಗಾಡಿ ಬಂದಿದೆ, ಈ ಟೈಮ್ಗೂ ಬಿಡ್ತಾವ್ರಾ ಬೆಳಗಾವಿ ಗಾಡಿ? ಹಂಗಾರೆ ನೈಟ್ ಹೋಗುತ್ತೆ ಇದು ಮಂಗಳೂರು ಬೆಳಗಾವಿ ಗಾಡಿ. ಮಂಗಳೂರು, ಉಡುಪಿ, ಕುಂದಾಪುರ, ಭಟ್ಕಳ, ಹೊನ್ನಾವರ, ಕುಮಟಾ, ಅಂಕೋಲ, ಯಲ್ಲಾಪುರ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ. ಇದು ಅಂಕೋಲ ಮೇಲೆ ಹೋಗುತ್ತೆ, not Sirsi. Mangaluru third depot ಅವ್ರು ಆಪರೇಟ್ ಮಾಡ್ತಾ ಇರೋದು. 11:42 time, may be 12 o'clock ಗಾಡಿ ಇರ್ಬೋದು. ಇನ್ನೊಂದು ಗಾಡಿ ಕಾರವಾರ ಗಾಡಿ, ಧರ್ಮಸ್ಥಳ ಕಾರವಾರ, ಧರ್ಮಸ್ಥಳದಿಂದ ಬಂದಿದೆ. ಕಾರವಾರ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಧರ್ಮಸ್ಥಳ ಸುಬ್ರಹ್ಮಣ್ಯದಿಂದ ಬಂದಿದೆ. ಸುಬ್ರಹ್ಮಣ್ಯ ಕಾರವಾರ ಗಾಡಿ, ಸುಬ್ರಹ್ಮಣ್ಯ, ಓಕೆ ಓಕೆ, ಕಾರವಾರ ಸುಬ್ರಹ್ಮಣ್ಯ. ನಾನು ನಿನ್ನೆ ಎಲ್ಲಿ ಕಾರವಾರಿಂದ ಕುಮಟಾವರೆಗೂ ಗಾಡಿಯಲ್ಲಿ ಬಂದಿದ್ದೆ. ಅದೇ ಗಾಡಿನ ಇದು? ಐಷರ್ ಗಾಡಿ ಗೊತ್ತಿಲ್ಲ, ಅದೇ ಗಾಡಿನ ಇಲ್ಲ ಬೇರೆ ಗಾಡಿನ. ಒಟ್ಟಿನಲ್ಲಿ ನಾನು ಕಾರವಾರಿಂದ ಕುಮಟಾವರೆಗೂ ಕಾರವಾರ ಸುಬ್ರಹ್ಮಣ್ಯ ಗಾಡಿಯಲ್ಲಿ ಬಂದಿದ್ದೆ ನಾನು. ಧರ್ಮಸ್ಥಳ ಸಾರಿ ಸುಬ್ರಹ್ಮಣ್ಯದಿಂದ ಧರ್ಮಸ್ಥಳ ಬರುತ್ತೆ. Dharmasthala, Ujire, Belthangady, BC road, Mangaluru, Udupi, Kundapura, Bhatkal, Honnavar, Kumta, Ankola, Karwar. Subrahmanya Karwar ಗಾಡಿ 11:40ಗೆ ಬಂದಿದೆ ನೋಡಿ ಮಂಗಳೂರಿಗೆ. ಇನ್ನೊಂದು ಯಾವುದೋ ಗಾಡಿ ಬಂತು, KA 18, 89 Chikkamagaluru division. Bengaluru ಗಾಡಿ ಓಡ್ತಿದೆ. 11:45, 45 ಆಯಿತಾ? 43 ಆಗಿದೆ. ಎರಡು ಗಾಡಿನೂ ಓಡ್ತಿದ್ಯಾ ಒಟ್ಟಿಗೆನೆ? ಒಂದು ಸಂಪಾಜೆ ಘಾಟ್ ರೂಟು, ಇನ್ನೊಂದು ಶಿರಾಡಿ ಘಾಟ್ ರೂಟು.
ಯಾವುದೋ ವೋಲ್ವೋ ಗಾಡಿ ಬರ್ತಿದೆ. Tirupathi ಗಾಡಿ ಮಧ್ಯಾಹ್ನ ಬಿಡುತ್ತಲ್ಲ, ಇವ್ರದ್ದು ನೈಟು ಇದೆ, ಮಧ್ಯಾಹ್ನನೂ ಬಿಡೋ ಗಾಡಿ ಇದೆ. ಮಂಗಳೂರಿಂದ ಮಂಗಳೂರು Tirupathi ಗಾಡಿ ನೋಡಿ, ಇದು ವೋಲ್ವೋ ಗಾಡಿ. Mangaluru, Sakleshpur, Hassan, Bengaluru, Chittoor, Tirupati. Mangaluru second depot ಅವ್ರು ಆಪ್ರೇಟ್ ಮಾಡ್ತಿರೋದು. ಇದು ಬಂದ್ಬಿಟ್ಟು ಬೆಳಗಿನ ಜಾವ ಹೋಗುತ್ತೆ Tirupathi ಗೆ. ನೈಟ್ ಬಂದ್ಬಿಟ್ಟು ಮಧ್ಯಾಹ್ನ ಹಂಗೆ ಹೋಗುತ್ತೆ Tirupathi ಗೆ. ನೈಟ್ ಬಿಡುತ್ತೆ ಒಂದು ಗಾಡಿ, ಅದು ಮಧ್ಯಾಹ್ನ ಹಂಗೆ ಹೋಗುತ್ತೆ. ಇದು ಯಾವುದು K19 Madikeri, Mysuru, Bengaluru ನ? ಓ, ಮಂಗಳೂರು Bengaluru ಗಾಡಿ. ಮಂಗಳೂರು ಥರ್ಡ್ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಮಂಗಳೂರು, ಪುತ್ತೂರು, ಸುಳ್ಯ, ಮಡಿಕೇರಿ, ಕುಶಾಲನಗರ, Mysuru, ಮಂಡ್ಯ, ಮದ್ದೂರು, ರಾಮನಗರ, Bengaluru. ಇದು ವಯ ಸಂಪಾಜೆ ಘಾಟ್ ರೂಟ್ ಮೇಲೆ ಹೋಗೋ Bengaluru ಗಾಡಿ ಇದು. ಆ ಗಾಡಿ ಎತ್ತ ಮೇಲೆ ಹಾಕ್ತಾರೆ ಪ್ಲ್ಯಾಟ್ಫಾರ್ಮ್ಗೆ. Tirupathi interstate bus. Kilometre ಬಂದ್ಬಿಟ್ಟು ಹೇಳ್ತೀನಿ ತಡೀರಿ. ಟೋಟಲ್ ಡಿಸ್ಟೆನ್ಸ್ ಬಂದ್ಬಿಟ್ಟು 605+ ಬರುತ್ತೆ. ಅರೌಂಡ್ ನಾನು ಕರೆಕ್ಟಾಗಿ ನಾನು ಮಾಡ್ದಂಗೆ 602 ಆಗುತ್ತೆ ಮಂಗಳೂರಿಂದ Tirupathi ಗೆ. 605 ಲೆಕ್ಕ ಇಟ್ಕೊಳ್ಳಿ. 605 ಕಿಲೋಮೀಟ್ರ್ ಜರ್ನಿ ಇದು ಈ ಬಸ್ಸು. ಕೇರಳ ಗಾಡಿ ಬಂತು ನೋಡಿ ಈಗ, ಕಾಸರಗೋಡ್ದು. ಈಗ ಒಂದೊಂದೇ ಲೈನಾಗಿ ಅವ್ರು ಬರುತ್ತೆ ಕೇರಳ ಗಾಡಿಗಳದ್ದು. ಮಂಗಳೂರು ಥರ್ಡ್ ಡಿಪೋ. ಆವಾಗಲೆಲ್ಲ K18 ಗಾಡಿ ಇತ್ತಲ್ಲ. ಇದು ನೋಡಿ, ಇದು ಇದ್ರ ಮೇಲೆ ಹೋಗೋದು Charmadi Ghat ಮೇಲೆ. ಮಂಗಳೂರು ಬೀರೂರು, ಮಂಗಳೂರು ಥರ್ಡ್ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಮಂಗಳೂರು, ಬೆಳ್ತಂಗಡಿ, ಉಜಿರೆ, Charmadi Ghat, ಮೂಡಿಗೆರೆ, ಚಿಕ್ಕಮಗಳೂರು, ಕಡೂರು, ಬೀರೂರು, ಬೀರೂರುವರೆಗೂ ಹೋಗುತ್ತೆ ಇದು.